ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ವ್ಲಾಗ್ ಒಂದು ಮದುವೆ ಇತ್ತು, ಹೋಗ್ತಾ ಇದ್ದೀವಿ ಎರಡನೇ ಸೋಮವಾರ. ಸೊ ಅದರದ್ದು ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಫಂಕ್ಷನಿಗೆ ಹೊರಟಿದ್ದೀವಿ.
ನಡ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್. ನೋಡಿ ನಮ್ಮ ಪಾಡು, ಮದುವೆಗೆ ರೆಡಿ ಆಗ್ಬಿಟ್ಟು ಈ ರೀತಿ ಗಾಡಿ ಬೇರೆ ಕೈ ಕೊಟ್ಟು ನಡ್ಕೊಂಡು ಹೋಗ್ತಾ ಇದೀವಿ.
ಹೇಗೋ ಸುಮಾರಾಗಿ ಒಂದು ಗಾಡಿ ಅಂತ ಇತ್ತು, ಅದು ಸ್ವಲ್ಪ ಪ್ರಾಬ್ಲಮ್ ಆಗಿ ಕೆಟ್ಟೋಗಿದೆ. ಹಾಗಾಗಿ ನಡ್ಕೊಂಡು ಆಟೋದಲ್ಲಿ ಎಲ್ಲ ಓಡಾಡ್ತಾ ಇದ್ದೀವಿ. ಸೊ ಬೆಳಗ್ಗೆ ಬೆಳಗ್ಗೆ ಆಗಿದ್ದರಿಂದ ಯಾವ ಆಟೋಗಳು ಸಿಗಲಿಲ್ಲ, ಹಾಗಾಗಿ ನಡ್ಕೊಂಡು ಹೋಗ್ತಾ ಇದ್ವಿ. ನಾನಿವತ್ತು ಈ ರೀತಿಯಾಗಿ ರೆಡಿಯಾಗಿದ್ದೆ. ಯಾವ ರೀತಿ ರೆಡಿಯಾಗಿದ್ದೆ, ಚೆನ್ನಾಗಿ ಕಾಣಿಸ್ತಿದ್ನಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಸೊ ನಡ್ಕೊಂಡು ಬಂದ್ವಿ. ಗೇಟ್ ಅಂತ ಇದೆ ನಮಗೆ ಅಲ್ಲಿ ಮೇನ್ ರೋಡಿಗೆ ಬರೋದಕ್ಕೆ, ಅಲ್ಲೇ ತನಕ ನಡ್ಕೊಂಡು ಬಂದ್ವಿ. ಅಲ್ಲಿಂದ ಬಸ್ ಹತ್ತಿದ್ವಿ. ಬಸ್ ಹತ್ತಿದ್ರೆ ರಶ್ಶೋ ರಶ್ಶು. ಇವಾಗ ಕಾರ್ತಿಕ್ ಮಾಸ ಆಗಿರೋದ್ರಿಂದ ಎಲ್ಲ ಕಡೆ ಫಂಕ್ಷನ್ಸ್ಗಳಿರುತ್ತೆ. ಗೃಹ ಪ್ರವೇಶ ಆಗ್ಬೋದು, ಮದುವೆ ಆಗ್ಬೋದು. ಸೊ ಎಲ್ಲ ಕಡೆ ಜಾಸ್ತಿ ಲೇಡೀಸೇ ಹೋಗ್ತಾರೆ ಅಂತ ಹೇಳ್ಬೋದು. ಸೊ ಅಲ್ಲೂ ಕೂಡ ಎಲ್ಲರೂ ಅದನ್ನೇ ಮಾತಾಡ್ತಾಯಿದ್ರು, ಇವಾಗ ಫಂಕ್ಷನ್ಗಳಿರೋದ್ರಿಂದ ಎಲ್ಲ ಲೇಡೀಸ್ ಜಾಸ್ತಿ ಹೋಗ್ತಾರೆ, ಅದಕ್ಕೆ ಬಸ್ಸು ರಶ್ ಆಗುತ್ತೆ ಅಂತೇಳಿ. ನಿಂತ್ಕೊಳ್ಳೋಕೆ ಕೂಡ ಜಾಗ ಇರಲಿಲ್ಲ, ಅಷ್ಟು ರಶ್ ಆಗಿಬಿಟ್ಟಿತ್ತು. ಬೆಳಗ್ಗೆ ಬೆಳಗ್ಗೆ ಆಗಿದ್ದರಿಂದ ಕಾಲೇಜು ಮಕ್ಕಳೆಲ್ಲರೂ ಇರ್ತಿದ್ರು, ಹಾಗಾಗಿ ಲೇಡೀಸ್ ಒಂದಷ್ಟು ಜಾಸ್ತಿ ಆದರು, ಹಂಗಾಗಿ ಫುಲ್ ರಶ್ ಇತ್ತು ಆ ಬಸ್ಸು. ಅಲ್ಲಿಂದ ನರಸೀಪುರಕ್ಕೆ ಬಂದ್ವಿ. ಅಲ್ಲಿ ಇಳಿದು ಮತ್ತೆ ನಗರ ಬಸ್ ಹತ್ತಿದ್ವಿ. ಅಲ್ಲಿ ಸ್ವಲ್ಪ ಫ್ರೀ ಆಗಿತ್ತು ಆ ಬಸ್ ಅಂತ ಹೇಳಿ ಹೇಳ್ಬೋದು. ಸೊ ನಮ್ಮನೆಯವರು ತಮಾಷೆ ಮಾಡ್ತಾಯಿದ್ರು, ನೋಡಿ ಈ ಬಸ್ಸಲ್ಲಿ ಜನನೇ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಒಂದಷ್ಟು ನಗಾಡ್ಕೊಳ್ತಾ ಇದ್ವಿ. ಸೊ ನಗಾಡಿಕೊಂಡು ಅಲ್ಲಿಂದ ಮದುವೆ ಮನೆಗೆ ರೀಚ್ ಆಗೋ ಅಷ್ಟೊತ್ತಿಗೆ ಲೆವೆನ್ ಓ ಕ್ಲಾಕ್ ಆಗೋಯಿತು. ತುಂಬಾ ಲೇಟ್ ಆಗೋಯಿತು. ತಿಂಡಿ ಬೇರೆ ತಿಂದಿರಲಿಲ್ಲ. ತಿಂಡಿಗೆ ಅಂತ ಹೇಳಿ ಹೋದ್ವಿ, ಬಟ್ ಅಲ್ಲಿ ಊಟಕ್ಕೆ ಬಡಿಸ್ತಾಯಿದ್ರು. ಸೊ ಊಟನೇ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಅತ್ತಿಗೆಯವ್ರನ್ನೂ ಕೂಡ ಮಾತಾಡ್ಸಿರ್ಲಿಲ್ಲ. ಫಸ್ಟೇ ಊಟಕ್ಕೆ ಕೂತ್ಕೊಂಡ್ಬಿಟ್ಟಿದ್ವಿ. ನಮ್ಮ ಅತ್ತಿಗೆಯವರು ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ ಅಂತ ಇದ್ದರು. ಸೊ ಊಟದಲ್ಲಿ ಸ್ಪೆಷಲಾಗಿ ರಾಗಿ ರೊಟ್ಟಿ, ಹುಚ್ಚೆಳ್ಳು ಚಟ್ನಿ ಇತ್ತು.
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ರಿಲೇಟಿವ್ಸ್ ಜೊತೆ, ಕೋ ಸಿಸ್ಟರ್ಸ್ ಜೊತೆ, ಅತ್ತಿಗೆ ಜೊತೆ, ಎಲ್ಲರ ಜೊತೆ ಒಂದಷ್ಟು ಸೆಲ್ಫೀಸ್ ಎಲ್ಲ ತೊಗೊಂಡು ಹೊರಟ್ವಿ. ಅಲ್ಲಿ ಬಂದ್ವಿ, ಒಬ್ಬರು ಸಿಕ್ಕಿದ್ರು, ಅವ್ರ ಜೊತೆ ಬೈಕಲ್ಲಿ ಮನೆಗೆ ಹೋದ್ವಿ. ಅಂದರೆ ಡ್ರೆಸ್ ಚೇಂಜ್ ಮಾಡ್ಕೊಂಬರೋಣ ಅಂತೇಳಿ ಡ್ರೆಸ್ ಚೇಂಜ್ ಎಲ್ಲ ಮುಗಿಸ್ಕೊಂಡು ಬಂದು ಶಾಪಲ್ಲಿ ಕೆಲಸ ಮಾಡ್ತಾಯಿದ್ದೆ. ಸೊ ಇವತ್ತು ತುಳಸಿ ಪೂಜೆ ಆಗಿದ್ದರಿಂದ ನಮ್ಮ ಓನರ್ ಆಂಟಿ ಕುಂಕುಮ ಕರೆದಿದ್ರು. ಸೊ ಹೋಗ್ಬಿಟ್ಟು ಕುಂಕುಮ ತೊಗೊಂಡು ಸ್ವೀಟ್ ಇಸ್ಕೊಂಡು ಬಂದೆ. ಸೊ ಇದಿಷ್ಟು ಇವತ್ತಿನ ಒಂದು ದಿನದ ಪೂರ್ತಿ ವೀಡಿಯೋಸ್ ಆಗಿತ್ತು.
ಇದು ಮತ್ತೆ ಬೆಳಗ್ಗೆಗೆ ನನ್ನ ಫ್ರೆಂಡ್ ಒಬ್ಬರದ್ದು ಗೃಹ ಪ್ರವೇಶ ಇತ್ತು ತಲಕಾಡಲ್ಲಿ. ಅಲ್ಲಿಗೆ ಹೋಗಿದ್ದಾಗ ಒಂದು ವೀಡಿಯೋನ ಮಾಡ್ಕೊಂಡಿದ್ದೆ. ಅದು ಮನೆ ಕೂಡ ತುಂಬಾ ಚೆನ್ನಾಗಿದೆ. ಫುಲ್ಲು ವೀಡಿಯೋ ಮಾಡ್ಕೊಳ್ಳಿಲ್ಲ, ಜಸ್ಟ್ ದೇವ್ರ ಮನೆದು ಪೂಜೆದಷ್ಟೇ ವೀಡಿಯೋ ಮಾಡಿಕೊಂಡೆ. ಸೊ ಅಲ್ಲೋಗಿ ಅಲ್ಲಿ ಮಾತಾಡಿಸ್ಕೊಂಡವ್ರನ್ನ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ವಾಪಸ್ ಶಾಪಿಗೆ ಬಂದು ವರ್ಕನ್ನ ಸ್ಟಾರ್ಟ್ ಮಾಡಿದೆ.
I hope ನನ್ನ ನನ್ನ ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಹೇಳಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟೊತ್ತು ನಿಮ್ಮ ಟೈಮ್ನ ಕೊಟ್ಟು ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. Thank you friends, thank you for watching.